CM ಸಿದ್ದರಾಮಯ್ಯ ರಾಜೀನಾಮೆಗೆ ದಿನಗಣನೆ ಆರಂಭ, ಮುಹೂರ್ತ ಫಿಕ್ಸ್. ಹಗರಣಗಳ ಸುಳಿಯಲ್ಲಿರುವ ಸಿದ್ದುಗೆ ಹೆಚ್ಚಿದ ಒತ್ತಡ, ಬಿಗಿಯಾದ ಮುಡಾ ಕುಣಿಕೆ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ರ ರಾಜ್ಯಪಾಲರು. ಗವರ್ನರ್ ಕೊತ ಕೊತ, ಸಿಎಂ ದಗದಗ, ರಾಜಧಾನಿಯಲ್ಲಿ ನಿಲ್ಲದ ಸಾಂವಿಧಾನಿಕ ಸಂಘರ್ಷ. ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ಭವಿಷ್ಯ ಒಂದು ವಾರ ಮಾತ್ರ, ಭವಿಷ್ಯ ನುಡಿದ ಛಲವಾದಿ ನಾರಾಯಣಸ್ವಾಮಿ. ಕಪ್ಪು ಚುಕ್ಕಿ ಇಲ್ಲದ ಸಿಎಂ ಸಿದ್ದರಾಮಯ್ಯ ರಾಜಕೀಯ ಜೀವನಕ್ಕೆ ಅಡ್ಡಲಾದ ಮೂಡ ಮುಳ್ಳು. ಸದಾ ರಾಜಕೀಯ ನಾಯಕರ ನಿಕಟ ಸಂಪರ್ಕ, ಗತ್ತು ಗೈರತ್ತಿನಿಂದ ಮಾಧ್ಯಮಗಳ ಪ್ರಶ್ನೆಗಳಿಗೆ ಉತ್ತರಿಸುತ್ತಿದ್ದ ಸಿಎಂ ಸಿದ್ದರಾಮಯ್ಯರ ರಾಜಕೀಯ ಭವಿಷ್ಯ ಕೆಲ ದಿನಗಳು ಮಾತ್ರ ಎಂಬ ಸುದ್ದಿಗಳು ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಿದೆ. ಇದಲ್ಲದೆ ವಿರೋಧ ಪಕ್ಷದ ನಾಯಕರು ಬೆಟ್ಟು ಮಾಡಿ ತೋರಿಸುವ ಹಾಗೆ ಉರುಳಾಗಿ ಬಿಟ್ಟಿದೆ ಭೂಮಿ ಕಂಟಕ. ಮೂಡ ಕಳೆದೊಂದು ತಿಂಗಳಿನಿಂದ ರಾಜಕೀಯ ದೊಂಬರಾಟದಲ್ಲಿ ಕೇಳಿಬರ್ತಿದೆ. ಇದೊಂದು ಹಗರಣ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರಕ್ಕೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ತಮ್ಮ ನಾಯಕರನ್ನು ಸಮರ್ಥಿಸಿಕೊಳ್ಳಲು ಇನ್ನಿಲ್ಲದ ಪ್ರಯತ್ನ ನಡೆಸಿದ್ರೆ ಆರ್ಟಿಐ ಕಾರ್ಯಕರ್ತರು ಸೇರಿದಂತೆ ಬಿಜೆಪಿ, ಜೆಡಿಎಸ್ ಆರೋಪಗಳ ಸರಮಾಲೆಯನ್ನ ಸಿಎಂ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಹಾಕಿದ್ದಾರೆ. ಇದಕ್ಕೆ ಕೆಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ.
ಅವರಿಗೆ ಬೇಕಾದಂತಹ ವ್ಯಕ್ತಿಯೇ ಸರ್ಕಾರದ ಜಮೀನನ್ನು ಕೈ ಬಿಡಿಸ್ಕೊಂಡಿದ್ದಾರೆ ಅನ್ನೋದಕ್ಕೆ ದಾಖಲಾತಿ ಸಿಕ್ಕಿದೆ. ಇಲ್ಲಿ ಒಂದು ಉದಾಹರಣೆ ನೋಡ್ಬೋದು. ಮೈಸೂರು ತಾಲೂಕು ಸರ್ಕಾರಿ ಒತ್ತಿನಲ್ಲಿರ್ತಕ್ಕಂಥ ಸರ್ವೆ ನಂಬರ್ 205/2 ಅದರಲ್ಲಿನ 1 ಎಕರೆ 39 ಗುಂಟೆ ಜಮೀನು ಕುಂಡ ಬೀರಯ್ಯ ಮತ್ತು ಕಾಳ ಎಂಬ ಇಬ್ಬರು ವ್ಯಕ್ತಿಗಳು ಸೇರಿದಂಥ ಆಸ್ತಿ. ಈ ಆಸ್ತಿ ಮತ್ತು ಇದ್ರ ಜೊತೆಗೆ ಇತರೆ ಸರ್ವೆ ನಂಬರ್ನ ಜಮೀನು ಒಟ್ಟು 7 ಎಕರೆ ಜಮೀನನ್ನು ಸರ್ವೆ ನಂಬರ್ 79ನೇ ಇಸ್ವಿಯಲ್ಲಿ ಜಿಲ್ಲಾಧಿಕಾರಿ ವಶಪಡಿಸಿಕೊಂಡು ಆ ಜಮೀನಿಗೆ ಆಶ್ರಯ ನಿವೇಶನವನ್ನು ರಚನೆ ಮಾಡಿ ಆ ಹಕ್ಕುಪತ್ರನ ವಿತರಣೆ ಮಾಡಿರ್ತಾರೆ. ಆದರೆ ಅಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳಂದ್ರೆ ರಸ್ತೆ, ಒಳಚರಂಡಿ, ನೀರು, ವಿದ್ಯುತ್, ಯಾವುದೇ ರೀತಿಯ ಸೌಲಭ್ಯ ಕೊಡದೇ ಇರೋ ಕಾರಣ ಫಲಾನುಭವಿಗಳು ಮನೆ ಕಟ್ಕೊಂಡಿರಲ್ಲ.
ಇದಕ್ಕೆ ಉತ್ತರಿಸಲು ಇನ್ನಿಲ್ಲದ ಕಸರತ್ತು ನಡೆಸುತ್ತಿದ್ದಾರೆ ಎಲ್ಲ ಕಾಂಗ್ರೆಸ್ ನಾಯಕರು. ವಾಲ್ಮೀಕಿ ಹಗರಣ, ಮೂಡ ಹಗರಣ, ಡಿನೋಟಿಫೈ ಎಂಬ ಭೂಮಿ ಕಂಟಕ ಸಿಎಂ ಸಿದ್ದರಾಮಯ್ಯನವರ ರಾಜಕೀಯ ಜೀವನಕ್ಕೆ ಕಪ್ಪು ಚುಕ್ಕಿಯಾಗ್ಬಿಟ್ಟಿದೆ. ಇದಲ್ಲದೆ ಕೆಲ ನಿವೇಶನಗಳು ಪತ್ನಿಗೆ ತವರು ಮನೆ ಉಡುಗೊರೆ ಎಂದಿದ್ದ ಸಿಎಂಗೆ ಟಕ್ಕರ್ ಕೊಟ್ಟ ಎಚ್ ವಿಶ್ವನಾಥ್, ನಿಮ್ಮ ಪತ್ನಿ ಪಾರ್ವತಿಯವರ ಹೆಸರಿಗೆ ಮಸಿ ಬಳಿಯಬೇಡಿ, ಅವರು ಯಾವುದೇ ರಾಜಕೀಯ ಹಸ್ತಕ್ಷೇಪವಿಲ್ಲದ ಆದರ್ಶ ಮಹಿಳೆ ಎಂದು ಸಿಎಂ ಮೇಲೆ ಗತಪ್ರಹಾರ ನಡೆಸಿದ್ರು.
ಅವರು ಮಾಡಿದ್ದಾರೆ ಅಂತಲೇ ನೀವು 135 ಸೀಟ್ ಕೊಟ್ಟು ಮತ್ತೆ ಸರ್ಕಾರ ತಂದಿರೋದು. ತಿರುಗಿ ನೀವು ಅದನ್ನೇ ಮಾಡ್ತಾರೆ, ನಿಮ್ಮನ್ನೇ ಯಾಕೆ ತರಬೇಕಾಗಿತ್ತು ಈ ರಾಜ್ಯ ಜನರು ಇಲ್ಲಿಗೆ?
ಬಂಡತನ ಆಗ್ಬಿಟ್ಟು ಬಂಡ್ರಾಗ್ತಾ ಇದ್ರಿ ಸಿದ್ದರಾಮಯ್ಯ. ಆಡಳಿತ ಪಕ್ಷ ಹಠ ಬಂಡತನ ಇರಬಾರ್ದು. ವಿರೋಧ ಪಕ್ಷ ಬಿಡಿ, ವಿರೋಧ ಪಕ್ಷ ಹೌದು, ವಿರೋಧ ಮಾಡೋದು ಬಂಡತನ ಮಾಡೋದೆಲ್ಲ ಇರ್ತದೆ ವಿರೋಧ ಪಕ್ಷಕ್ಕೆ. ನೀವು ಕೂಡ ವಿರೋಧ ಪಕ್ಷದ ನಾಯಕರ ಕೆಲಸ ಮಾಡೋರು. ಬಟ್ ಒಂದು ಸರ್ಕಾರ, ಒಂದು ಜವಾಬ್ದಾರಿಯುತ ಜನಾದೇಶ ಪಡೆದಂಥ ಸರ್ಕಾರ ಬಂಡತನ ಪ್ರದರ್ಶನ ಮಾಡಬಾರ್ದು, ಒಳ್ಳೇದಲ್ಲ ಅದು.
ಬಲ್ಲ ಮೂಲಗಳ ಮಾಹಿತಿಯ ಸಿಎಂ ಸಿದ್ದುಗೆ ಕೈನಾಯಕರಲ್ಲೇ ಅತೃಪ್ತರ ಸೈನ್ಯವಿದೆ ಎನ್ನಲಾಗಿದೆ. ಗವರ್ನರ್ ಪ್ರಾಸಿಕ್ಯೂಷನ್ಗೆ ಕೊಟ್ರೆ ಸಿಎಂ ರಾಜೀನಾಮೆ ಸಲ್ಲಿಸದೆ ಬೇರೆ ಮಾರ್ಗವಿಲ್ಲ ಎನ್ನುತ್ತಿವೆ ಮೂಲಗಳು. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರಕ್ಕೆ ಇನ್ನೊಂದು ವಾರವಷ್ಟೇ, ನಂತರ ಸಿಎಂ ಕುರ್ಚಿಯನ್ನು ಖಾಲಿ ಮಾಡಲೇಬೇಕೆಂದು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಶಕುನ ನುಡಿದಿದ್ದಾರೆ. ಸಿದ್ದರಾಮಯ್ಯನವರನ್ನು ದಲಿತ ಪರ ನಾಯಕ ಎಂದು ಮತ ಹಾಕಿದ್ರು. ಆದರೆ ಎಸ್ಸಿ, ಟಿಪಿಎಸ್ಸಿಗಳ ಹಲವು ಕಾರ್ಯಕ್ರಮಗಳ ಬಳಕೆಗಿಟ್ಟಿದ್ದ 25,000 ಕೋಟಿ ಹಣವನ್ನು ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದ್ದಾರೆ ಎಂದಿದ್ದಾರೆ ನಾರಾಯಣಸ್ವಾಮಿ. ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಭ್ರಷ್ಟಾಚಾರ ಬೆಳಕಿಗೆ ಬಂದಿದ್ದು, ಸಿಎಂ ಸಿದ್ದು ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಈಗಾಗಲೇ ರಾಜ್ಯಪಾಲರು ನೀಡಿರುವ ನೋಟಿಸ್ ತಿರಸ್ಕರಿಸಿದ್ದಾರೆ. ಮುಂದುವರೆದು ಭ್ರಷ್ಟಾಚಾರದಲ್ಲಿ ಸಿಲುಕಿರುವ ಸಿದ್ದರಾಮಯ್ಯ ಗೌರವಯುತವಾಗಿ ರಾಜೀನಾಮೆ ಕೊಡಲಿ, ಇಲ್ಲದಿದ್ದರೆ ಪಾದಯಾತ್ರೆ ಮಧ್ಯದಲ್ಲಿ ಕೊಡಬೇಕಾದ ಅನಿವಾರ್ಯ ಬರಬಹುದು ಎಂದು ಭವಿಷ್ಯ ನುಡಿದಿದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪ. ಸಿಎಂ ಸಿದ್ದರಾಮಯ್ಯ ಈ ಎಲ್ಲ ಸಂದರ್ಭಗಳು, ಆರೋಪಗಳನ್ನ ಹೇಗೆ ಎದುರಿಸುತ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ.